ಎಲ್ರಿಗೂ ನಮಸ್ಕಾರ. ಸ್ವಚ್ಛತೆಯೆಡೆಗೆ ಸ್ಫೂರ್ತಿದಾಯಕ ಪಯಣವನ್ನ ಆರಂಭಿಸಿ ಖಾನ್ಪುರದ ಒಂದು ಕೊಳಗೇರಿಯಿಂದ ರಾಷ್ಟ್ರಪತಿ ಭವನದ ಮೆಟ್ಟಿಲನ್ನೇರಿ ನಾರಿ ಶಕ್ತಿ ಪ್ರಶಸ್ತಿಯನ್ನ ಪಡೆದಂತ ದಿಟ್ಟ ಮಹಿಳೆಯ ಬದುಕಿನ ಸ್ಫೂರ್ತಿದಾಯಕ ಕಥೆಯನ್ನ ನಾವಿವತ್ತು ಕೇಳೋಣ. ಉತ್ತರ ಪ್ರದೇಶದ ಒಂದು ಸಣ್ಣ ಹಳ್ಳಿ ಸೀತಾಪುರ ಅನ್ನುವಲ್ಲಿ ಜನಿಸಿದ ಕಲಾವತಿ ದೇವಿ ತಮ್ಮ 14ನೇ ವಯಸ್ಸಿಗೆ 18 ವರ್ಷದ ಜೈರಾಜ್ ಸಿಂಗ್ ಅನ್ನುವಂಥ ಕಾನ್ಪುರದ ಕೊಳಗೇರಿಯ ಹುಡುಗನನ್ನ ಮದುವೆಯಾಗಿ ಅಲ್ಲಿಗೆ ಬರ್ತಾರೆ. ಬಂದಾಗ ಈ ನವವಿವಾಹಿತೆಗೆ ಕಂಡದ್ದು ಅಲ್ಲಿನ ಜೀವಂತ ನರಕ. ಏನಾಗಿತ್ತು ಅಂತಂದ್ರ, ಆ ಕೊಳಚೆ ಪ್ರದೇಶದೊಳಗೆ ವಾಸವಿರುವಂತಹ ಸುಮಾರು 700ಕ್ಕೂ ಹೆಚ್ಚು ಕುಟುಂಬಗಳಿಗೆ ಒಂದೇ ಒಂದು ಶೌಚಾಲಯ ಇರಲಿಲ್ಲ. ಶೌಚಾಲಯ ಅಂದ್ರೆ ಏನು ಅಂತ ಅವರಿಗೆ ಗೊತ್ತೂ ಇರಲಿಲ್ಲ. ಎಲ್ಲಿ ಬೇಕಾದಲ್ಲಿ ಹೊಲಸು, ಸಣ್ಣವರು, ದೊಡ್ಡವರು, ವಯಸ್ಕರು, ಹರೆಯದವರು, ಹೆಣ್ಣು ಗಂಡು ಎಲ್ಲ ಬಯಲು ಶೌಚಾಲಯವನ್ನೇ ಅನುಸರಿಸ್ತಿತ್ತು. ಎಲ್ಲೆಲ್ಲ ಕೊಳಚೆ ತುಂಬಿರ್ತಿತ್ತು. ಸಾಂಕ್ರಾಮಿಕ ರೋಗಗಳು, ದಿನಕ್ಕೊಂದು ಸಾವುಗಳು, ನೋವುಗಳು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು, ದೌರ್ಜನ್ಯಗಳು ದಿನ ನಡೀತ್ಲೇ ಇದ್ವು, ಯಾವ ಬೆಳಕಿಗೆ ಬರ್ತಿರ್ಲಿಲ್ಲ. ಅದಕ್ಕೆ ಕಲಾವತಿ ದೇವಿ ಅವರಿಗೆ ಇದು ಜೀವಂತ ನರಕ ಅಂತ ಅನ್ಸಿ ಗಂಡನ ಮುಂದೆ ಕುಂತು ಹೇಳ್ತಾರ, ನಾವು ಶೌಚಾಲಯ ನಿರ್ಮಾಣ ಮಾಡಬೇಕು ಅಂತ ಹೇಳಿ. ಜೈರಾಜ್ ಸಿಂಗ್ ಒಂದು ನಾನ್ ಪ್ರಾಫಿಟ್ NGO, Shramik Bharati ಅನ್ನುವಂಥ NGO ಒಳಗ ಮೇಸ್ತ್ರಿ ಕೆಲಸ ಮಾಡ್ತಿರ್ತಾರ. ಅವತ್ತಿನ ಆದಾಯ ಅವತ್ತಿನ ಊಟಕ್ಕೆ ಸರಿ ಹೊಂದುವಂಥದ್ದು. ಇಬ್ರು ನಾವು ಸ್ವಂತ ಗಳಿಕೆ ಮಾಡಿ ಶೌಚಾಲಯ ನಿರ್ಮಾಣ ಮಾಡ್ಲಿಕ್ಕಂದ್ರೂ ಸಾಧ್ಯ ಇಲ್ಲ. ಅದು ಈ ಕೊಳಗೇರಿಯ ಜನತೆಗೆಲ್ಲ ಏನ್ ಮಾಡ್ಬೇಕು ಅಂತ ಹೇಳಿ ಕಲಾವತಿ ಉತ್ಸಾಹದಿಂದ ಹೋಗಿ ಅಲ್ಲಿನ ಮುನ್ಸಿಪಾಲ್ಟಿಗೆ ಹೋಗಿ ಕೇಳ್ಕೊಳ್ತಾರ, ಅಲ್ಲಿನ ಪರಿಸ್ಥಿತಿಯನ್ನ ವಿವರಿಸ್ತಾರ. ಯಾರು ಕಿವ್ಯಾಗ ಹಾಕೊಳ್ಳಲ್ಲ. ದಿನಾ ಹೋಗ್ತಿರ್ತಾರ, ಬರ್ತಿರ್ತಾರ. ಒಂದಿನ ಅಲ್ಲೊಬ್ಬ ಒಳ್ಳೆ ಅಧಿಕಾರಿ ಬರ್ತಾರ, ಕಲಾವತಿ ದೇವಿ ಅವರ ಮಾತುಗಳನ್ನ ಕೇಳ್ತಾರ. ಹೌದು, ಇದು ಈ ಸಮಾಜಕ್ಕೆ ಅವಶ್ಯಕ ಅದ, ನಾವು ಶೌಚಾಲಯಗಳನ್ನ ನಿರ್ಮಾಣ ಮಾಡ್ಬೇಕು ಅನ್ನೋ ಮನಸ್ಸು ಮಾಡ್ತಾರ. 2 ಲಕ್ಷ ರೂಪಾಯಿಗಳನ್ನ ನಾನು ಮುನ್ಸಿಪಾಲ್ಟಿಯಿಂದ ಸರ್ಕಾರದ ವತಿಯಿಂದ ಬಿಡುಗಡೆ ಮಾಡ್ತೀನಿ ತಾಯಿ, ನೀವು ಅಲ್ಲಿನ ಜನರ ಮನಸ್ಸನ್ನ ಒಲಿಸ್ರಿ, ಜಾಗೆ ಕೊಡಿಸ್ರಿ ಅಂತ ಹೇಳ್ತಾರೆ. ಸರಿ ಅಂತ ಇವ್ರು ಬಂದು ಅಲ್ಲಿನ ಜನರಿಗೆ ಹೇಳಿದಾಗ ಯಾರು ಇದಕ್ಕೆ ಒಪ್ಪಲ್ಲ. ಯಾಕ, ನಾವು ಬಯಲು ಶೌಚಾಲಯನೇ ಅನುಸರಿಸೋಣ, ನಾವು ದಿನ ಮಾಡೋ ಕೆಲಸ ನಮ್ಮ ಕೂಲಿ ಕೆಲಸದಿಂದ ಬರೋ ರೊಕ್ಕ ಏನು ಕಮ್ಮಿನೇ ಅದ, ಅದ್ರಿಂದ ನಮ್ಮ ಹೊಟ್ಟಿನೇ ತುಂಬಲ್ಲ, ಎಲ್ಲಿನ ಶೌಚಾಲಯ ಕಟ್ಟುದು, ನೀನೇ ಮುನ್ಸಿಪಾಲ್ಟಿಯಿಂದ 2 ಲಕ್ಷ ರೂಪಾಯಿ ಹೊಡ್ಕೋಬೇಕಂತ ಮಾಡಿ ಏನು ಅಂತ ಹೇಳಿ ಕುಹಕ ನುಡಿಗಳನ್ನ ಕಲಾವತಿ ದೇವಿ ಅವ್ರಿಗೆ ಹೇಳ್ತಾರೆ. ಆದ್ರೆ ಇದ್ಯಾವುದಕ್ಕೂ ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಓದು ಬರಹ ಗೊತ್ತಿಲ್ಲ, ಆದ್ರೂ ಎದೆಗುಂದಲಿಲ್ಲ. ಪ್ರತಿಯೊಂದು ಮನೆ ಬಾಗಿಲಿಗೆ ಹೋಗ್ತಾರ, ಅವ್ರ ಮನೆ ಮುಂದೆ ಕೂಡ್ತಾರ, ಕುಂತು ಮಹಿಳೆಯರಿಗೆ ಕರೀತಾರ, ಶೌಚಾಲಯದ ಅವಶ್ಯಕತೆ ಅನಿವಾರ್ಯತೆ ಏನು ಅನ್ನೋದನ್ನ ವಿವರಿಸ್ತಾರ. ತಮ್ಮ ಹೆಣ್ಣು ಮಕ್ಕಳ ಘನತೆ ಗೌರವ ಕಾಪಾಡ್ಕೋಬೇಕು ಅಂತಂದ್ರ ನಾವು ಮನಸ್ಸು ಮಾಡ್ಬೇಕು, ಶೌಚಾಲಯಗಳನ್ನ ನಿರ್ಮಾಣ ಮಾಡ್ಬೇಕು ಅಂತ ಒತ್ತಾಯಿಸ್ತಾರ. ಇವರ ಒತ್ತಾಯಕ್ಕೆ ಮಣಿದಂತ ಕೆಲ ಜನ ಹೂಗುಡ್ತಾರ, ಜಾಗೆಗೆ ಅವಕಾಶ ಕೊಡ್ತಾರ.
ಒಂದ್ 20 ಶೌಚಾಲಯ ಕಟ್ಟಬೇಕು ಅನ್ಕೊಂಡವರು 50 ಶೌಚಾಲಯಗಳನ್ನ ಅಲ್ಲಿ ನಿರ್ಮಾಣ ಮಾಡ್ತಾರ ಕಲಾವತಿ ದೇವಿ. ಅಲ್ಲಿನ ಹೆಣ್ಮಕ್ಳ ಘನತೆಯನ್ನ ಎತ್ತಿ ಹಿಡಿತಾರ. ಅಷ್ಟೇ ಅಲ್ಲದೆ ಒಂದ್ ಸ್ವಲ್ಪ ಮಟ್ಟಿನ ಸ್ವಚ್ಛತೆಯನ್ನು ಕೊಳಗೇರಿ ಒಳಗ್ ತರ್ತಾರ, ಸಾಂಕ್ರಾಮಿಕ ರೋಗಗಳಿಂದ ಮುಕ್ತರನ್ನಾಗಿಸ್ತಾರ. ಇಷ್ಟು ಮಾಡುದ್ರಾಗ ತಮ್ಮ ಗಂಡನನ್ನ ಕಳ್ಕೊಳ್ತಾರ, ಹೆಣ್ಮಕ್ಳಿಗೆ ಮದುವೆ ಮಾಡಿ ಕಳ್ಸಿರ್ತಾರ, ಮಗಳ ಗಂಡನೂ ತೀರ್ಕೊಳ್ತಾನ. ಮಗಳು ಮನೆಗ್ ಬರ್ತಾಳ, ಆ ಕೊಳಗೇರಿ ಬಿಟ್ಟು ಇನ್ನೊಂದು ಕಡೆ ಹೋಗ್ತಾರ. ಅಲ್ಲಿ ಇವರು ದುಡಿಲೇಬೇಕಾದ ಅನಿವಾರ್ಯತೆ ಇರ್ತದ. ಅವಾಗ ಸಮಾಜ ಪರಿವರ್ತನೆ ಮಾಡಬೇಕು ಅನ್ನೋ ಉತ್ಸಾಹ ಇತ್ತು. ಈಗ ತಾನು ತನ್ನ ಮಗಳು ತನ್ನೊಟ್ಟಿಗೆ ಎರಡು ಮೊಮ್ಮಕ್ಕಳ ಹೊಟ್ಟೆ ತುಂಬಿಸ್ಬೇಕು ಅನ್ನೋ ಅನಿವಾರ್ಯತೆ ಬಂತು. ಅದಕ್ಕೆ ತಾಯಿಗೆ ಓದು ಬರಹ ಗೊತ್ತಿಲ್ಲ, ಏನ್ ಮಾಡ್ಬೇಕು ತಿಳಿಲಿಲ್ಲ. ತನ್ನ ಗಂಡ ಕೆಲಸ ಮಾಡ್ತಿದ್ದಂತ ಶ್ರಮಿಕ್ ಭಾರತಿ NGOಗೆ ಹೋಗ್ತಾರ, ತಮ್ಮ ಪಾಡನ್ನ ಹೇಳ್ಕೊಳ್ತಾರ. ನಾನು ಕೆಲಸ ಮಾಡ್ತೀನಿ, ಮೇಸ್ತ್ರಿ ಕೆಲಸನೇ ಮಾಡ್ತೀನಿ, ನನ್ನ ಗಂಡ ಮಾಡ್ತಿದ್ದ ಕೆಲಸ ನನಗ ಅವಕಾಶ ಕೊಡ್ರಿ ಅಂತ ಹೇಳ್ತಾರ. ಅವರು ಅವರಿಗೆ ಟ್ರೈನಿಂಗ್ ಕೊಡ್ತಾರ. ಕಲಾವತಿ ದೇವಿ ಬರೀ ಶೌಚಾಲಯಗಳನ್ನಷ್ಟೇ ಅಲ್ಲ, ಒಳಚರಂಡಿ ವ್ಯವಸ್ಥೆ ಕಟ್ಟುವ ತಂತ್ರಜ್ಞಾನನೂ ಕಲಿತಾರ. ತಾವೇ ಖುದ್ದಾಗಿ ಎಲ್ಲ ಶೌಚಾಲಯಗಳನ್ನ ನಿರ್ಮಾಣ ಮಾಡ್ತಿರ್ತಾರ. ಇವರು ಈ ಕೆಲಸವನ್ನ ನೋಡಿದಂತ UK ಮೂಲದ ಒಂದು NGO water aid ಅನ್ನುವಂಥದ್ದು ಇವರಿಗೆ ಹೇರಳವಾಗಿ ಧನ ಸಹಾಯ ಮಾಡ್ತದ. ಈಗ ತಾವು ಎಲ್ಲಿರ್ತಾರಲ್ಲ ಆ ಪ್ರದೇಶ ಮೊದಲಿಗಿಂತಲೂ ನರಕವಾಗಿರ್ತದ. ಅಂಥ ದೊಡ್ಡ ಕೆಟ್ಟ ಕೊಳಚೆಯನ್ನ ತಾವು ಮನಸ್ಸು ಮಾಡಿ ಅನೇಕ ಸಂಸ್ಥೆಗಳಿಗೆ ಅಂಗಲಾಚಿ ಬೇಡ್ಕೊಂಡು ಧನ ಸಂಗ್ರಹ ಮಾಡಿ ಇವರು ಈ ಶ್ರಮಕ್ಕ ಶ್ರಮಿಕ್ ಭಾರತಿ NGO support ಮಾಡಿ ಸುಮಾರು 4000 ಶೌಚಾಲಯಗಳನ್ನ ಕಟ್ತಾರ. ಬರೀ ತಮ್ಮದೊಂದೇ ಸಮುದಾಯ ಅಲ್ಲ, ಎಲ್ಲ ಸಮುದಾಯದ ಎಲ್ಲ ಹೆಣ್ಣು ಮಕ್ಕಳಿಗೂ ಅನುಕೂಲವಾಗುವ ರೀತಿ ಮಾಡಿಕೊಡ್ತಾರ. ಸ್ವಚ್ಛ ಸಮಾಜದ ಕನಸನ್ನ ಕಾಣ್ತಾರ, ಅದನ್ನ ತಾವೇ ನನಸಾಗಿಸಿಕೊಳ್ತಾರ, ಹೆಣ್ಣು ಮಕ್ಕಳ ಘನತೆಯನ್ನ ಎತ್ತಿ ಹಿಡಿತಾರ. ಇವರ ಈ ಅಪ್ರತಿಮ ಕೆಲಸವನ್ನ ಗುರುತಿಸಿದ ಭಾರತ ಸರ್ಕಾರ 2020ರೊಳಗ ಮಹಿಳೆಯರಿಗೆ ನೀಡುವಂತಹ ಅತ್ಯುನ್ನತ ಪ್ರಶಸ್ತಿವಾದ ನಾರಿ ಶಕ್ತಿ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸ್ತಾರ. ಆಗ ಮೋದಿಜಿಗೆ ಕಲಾವತಿ ದೇವಿ ಹೇಳಿದಿಷ್ಟೇ, ನಾ ಏನೂ ಮಾಡಿಲ್ಲ ರೀ, ನಾನು ಒಂದು ಸ್ವಚ್ಛ ಸಮಾಜ ನಿರ್ಮಾಣ ಮಾಡಿನಷ್ಟೇ. ನನ್ನ ಪ್ರದೇಶದೊಳಗೆ ನಾ ಸ್ವಚ್ಛತೆ ಕಾಪಾಡ್ಕೊಂಡಿನಿ, ನನ್ನ ಸುತ್ತಮುತ್ತ ಇರುವಂತ ನನ್ನ ಮಗಳನ್ನ ಸೇರಿ ಅನೇಕ ಹೆಣ್ಮಕ್ಕಳ ಘನತೆಯನ್ನ ಎತ್ತಿ ಹಿಡ್ದೀನಿ, ಇದಿಷ್ಟೇ ನಾನು ಮಾಡಿದ್ದು ಅಂತ ನಯವಾಗಿ ಹೇಳಿದಾಗ ಆ ತಾಯಿ ನಿಜಕ್ಕೂ ದೇವತೆ ಅಂತ ನನಗನ್ಸಿದ್ಲು. ಈ ನಾಡದೇವಿ ಉತ್ಸವದೊಳಗ ಇಂಥ ನಾಡಿನ ನಿಜವಾದ ದೇವತೆಗಳನ್ನ ಸ್ಮರಿಸುವ ಕೆಲಸ ನನ್ನಿಂದ ಆಗ್ಲಿ, ಅದನ್ನ ಆಲಿಸಿ ಅವರ ಬಗ್ಗೆ ಪ್ರಶಂಸಿಸುವ ಕೆಲಸ ನಿಮ್ಮಿಂದಾಗ್ಲಿ ಅನ್ನುವುದೇ ನನ್ನ ಒಂದು ಆಸೆ.
ಇಂಥ ಕಲಾವತಿ ದೇವಿ ಅಂತ ಸಾಕಷ್ಟು ಮಹಿಳೆಯರು ನಮ್ಮ ಸುತ್ತಮುತ್ತಲಿನ ಸಮಾಜದೊಳಗೆ ನಾವು ನೋಡ್ಲಿಕ್ಕೆ ಸಿಗ್ತಾರ. ಇವತ್ತಿಗೂ ಹಳ್ಳಿಗಳೊಳಗ ಅನೇಕ ಮಹಿಳೆಯರು ಬಯಲು ಶೌಚಾಲಯಕ್ಕೆ ಹೋಗ್ತಾರ. ಸರ್ಕಾರ ಅವರಿಗೆ ಶೌಚಾಲಯ ಕಟ್ಲಿಕ್ಕೆ ರೊಕ್ಕ ಕೊಟ್ಟರು, ರೊಕ್ಕ ತಗೊಂಡು ಶೌಚಾಲಯ ಕಟ್ಟಿದ್ರು ಅದನ್ನ ಬಳಸಲ್ಲ ಅಂಥವ್ರು ಇದ್ದಾರ. ಒಂದು ಸಲ ಯೋಚನೆ ಮಾಡಿ ನೋಡ್ರಿ, ನಾವು ಮನುಷ್ಯಾಗ ಒಂದು ಮೊಬೈಲ್ ಬೇಕು ಅಂತೀವಿ, ಮನೆಗೆ ಒಂದು ಶೌಚಾಲಯ ಯಾಕೆ ಕಟ್ಲಿಕ್ಕೆ ಮನ್ಸು ಮಾಡಲ್ಲ? ತಾಯಂದ್ರ, ನೀವು ಮನ್ಸು ಮಾಡಿದ್ರ ನೀವು ಬಂಗಾರ, ಬೆಳ್ಳಿ, ಬಟ್ಟಿ ಏನೆಲ್ಲ ಮಾಡ್ಕೋಬೋದು. ಒಂದು ಶೌಚಾಲಯ ಮಾಡ್ಕೊಳ್ರಿ. ನಿಮ್ಮ ಘನತೆ ನಿಮ್ಮ ಕೈಯೊಳಗದ, ಅದನ್ನ ಕಾಪಾಡ್ಕೊಳ್ರಿ. ಇಂಥ ಕಲಾವತಿ ದೇವಿ ಅಂತ ಅನ್ನುವಂಥವರಿಗೆ ನಿಮ್ಮಿಂದಾದ ಪುರಸ್ಕಾರವನ್ನ ಸಲ್ಲಿಸ್ರಿ. ನಮಸ್ಕಾರಗಳು. ಮುಂದಿನ ಸಂಚಿಕೆಯೊಳಗ ಮತ್ತೊಬ್ಬ ಎಲೆಮರೆಯ ಸಾಧಕರ ಕಾಯಿಯಂತಿರುವ ಸಾಧಕರನ್ನ ಸ್ಮರಿಸೋಣ, ನಾರಿ ಶಕ್ತಿಯನ್ನ ಎತ್ತಿ ಹಿಡಿಯೋಣ. ಧನ್ಯವಾದಗಳು.